ಬೀದರ್ನ ಆ ಒಂದು ಗ್ರಾಮದಲ್ಲಿ ಕುಡಿಯೋ ನೀರಿಗಾಗಿ ಹಾಹಾಕಾರ ಶುರುವಾಗ್ಬಿಟ್ಟಿದೆ ಅಂತೆ. ಕುಡಿಯೋ ನೀರು ಬೇಕು ಅಂದ್ರೆ ಜನ ಪರದಾಡ್ತಿದ್ದಾರೆ. ಇಷ್ಟೆಲ್ಲ ಅವ್ಯವಸ್ಥೆ ಇರೋದು ಯಾವ ಗ್ರಾಮದಲ್ಲಿ, ಜನರ ಸಮಸ್ಯೆ ಏನು, ಆ ಕುರಿತು ಒಂದು ವರದಿ ಎಲ್ಲಿದೆ ನೋಡಿ.
ಬೀದರ್ನ ಔರಾದ್ ತಾಲೂಕಿನ ನಾಗೂರ ಎಂ ಗ್ರಾಮದಲ್ಲಿ ಕುಡಿಯುವ ಹನಿ ನೀರಿಗಾಗಿ ಜನ ಪರದಾಡ್ತಿದ್ದಾರೆ. ಕುಡಿಯುವ ನೀರು ಸಿಗ್ತಾ ಇಲ್ಲ ಅಂತ ಜನ ಬಿಂದಿಗೆ ಹಿಡಿದು ಗಲ್ಲಿ ಗಲ್ಲಿಗೂ ಅಲೆದಾಡ್ತಿದ್ದಾರೆ. 4 ದಿನಗಳಿಗೊಮ್ಮೆ ನೀರು ಬಿಡ್ತಿದ್ದಾರೆ, ಊರಿಗೆ ಮಾತ್ರ ನೀರು ಬರ್ತಾ ಇಲ್ಲ. ನಮಗೆ ನೀರು ಕೊಡಿ ಅಂತ ಜನ ಕಣ್ಣೀರಾಗ್ತಿದ್ದಾರೆ. ಕೇಳಿದ್ರಲ್ಲ ಹೇಗೆ ಬಿಂದಿಗೆ ಕೈಯಲ್ಲಿ ಹಿಡಿದುಕೊಂಡು ಆಕ್ರೋಶಭರಿತವಾಗಿ ಮಹಿಳೆಯರು ಅಧಿಕಾರಿಗಳ ಹಾಗೂ ಜನಪ್ರತಿನಿಧಿಗಳ ವಿರುದ್ಧ ಆಕ್ರೋಶವನ್ನು ಹೊರಹಾಕ್ತಿದ್ದಾರೆ ಅಂತ. ಹನಿ ನೀರಿಗಾಗಿ ಗಂಟೆಗಟ್ಟಲೆ ಕಾಯುವ ಪರಿಸ್ಥಿತಿ ಎದುರಾದ ಕಾರಣ ಗ್ರಾಮದ ಮಹಿಳೆಯರು ರೊಚ್ಚಿಗೆದ್ದಿದ್ದಾರೆ. ಶೀಘ್ರವೇ ಈ ಸಮಸ್ಯೆಯನ್ನ ಬಗೆಹರಿಸಿ ನೀರು ಪೂರೈಸುವ ವ್ಯವಸ್ಥೆ ಮಾಡಬೇಕು ಅಂತ ಮಹಿಳೆಯರು ಮನವಿಯನ್ನ ಮಾಡ್ಕೊಳ್ತಿದ್ದಾರೆ.
ಕಾಲನ್ ಕಾಲ ನೀರು ಅತ್ತೆ ನಡ್ದಾವ್, ಇದ್ ಕಡೆ ಒಂದ್ ಹನಿ ನೀರಿಲ್ಲ. 4 ದಿನಕ್ಕೆ 5 ದಿನಕ್ಕೆ ಹೊಂಟವ್ ಇಟ್ಟು ಮಳಿ ಬಿ ಹೋಗ್ಯದ ಬಿದ್ದು. ಖರೆ ನಮಗ್ ಭಾಳ ತರಸ್ ನಡ್ದ ನೀರಿಂದು. ಇದ್ ಕಡೆ ನೀರ್ ಅವ್ರು ಬರ್ಗುಡ್ಸಲ್ರ ನಮಗ್. 4 ದಿನಕ್ಕೆ 5 ದಿನಕ್ಕೆ ಹೊಂಟವ್ ಇಟ್ಟು ಮಳಿ ಬಿದ್ದಿರ್ ಬಿ. ಹ್ಯಾ ಮಾಡ್ಯಾರ ಎತ್ ಹೋಗಾರಿ. ಇವೇ ಬೈರತ್ತಿದ್ದೇವು ಬಿಟ್ಟಸು. ಇದ್ ಕಡೆ ಬಾ ಅವ್ರಿಗೆ ಸಾಕದ್ರೆ ಇದ್ ಕಡೆ ಬಿರ ಹೊಂಟವ್ ನೀರು ಫುಲ್. ಅದ್ ಕಡೆ ಕಾಲ ಬ್ಯಾಸ್ಗೆ ಕಾಲ ಮಳೆಗಾಲ ಕಾಲ ಅತ್ತೆ ಹರಿಲತ್ತಾವ ನೀರೇ. ನಮ್ ಕಡೆ ಒಟ್ಟು ನೀರಿಲ್ಲ 3 ದಿನಕ್ಕೆ 4 ದಿನಕ್ಕೆ ನೀನ್ ಬಿಟ್ಟಿಲ್ಲ, ಮತ್ತೆ ಇವತ್ತು ಬಿ ಇಲ್ಲ.
ಒಟ್ಟಾರೆ ಸಂಬಂಧಪಟ್ಟ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಹಾಗೂ ಸ್ಥಳೀಯ ಪ್ರತಿನಿಧಿಗಳು ನಾಗೂರ ಎಂ ಗ್ರಾಮಕ್ಕೆ ನೀರು ಪೂರೈಸುವ ಕೆಲಸ ಮಾಡ್ತಾರಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ. Shivaiah Mathapati, guarantee news, Bidar.